My dear friends, my dear gods and my dear masters, ಪ್ರತಿ ದಿವಸ ಧ್ಯಾನ ಮಾಡಲೇಬೇಕು. ಯಾಕೆಂದರೆ ಈ ಶರೀರ, ಭಾವನೆಗಳು, ಆಲೋಚನೆಗಳು, ಆತ್ಮ, ಈ ನಾಲ್ಕು ಸೇರಿದ್ರೇ ನಾವು ಸಂಪೂರ್ಣ. ಬರೀ ಒಂದು ಶರೀರಕ್ಕೋಸ್ಕರ ಮಾತ್ರ ನಾವು ಜೀವಿಸಿದ್ರೆ ಅದು ಅಸಂಪೂರ್ಣ ಆಗುತ್ತದೆ. ಶರೀರ ಅನ್ನೋದು ಒಂದು ಭಾಗ ಅಷ್ಟೆ. ಮನಸ್ಸು, ಭಾವನೆಗಳು, ಶರೀರ, ಆತ್ಮ, ಈ ನಾಲ್ಕು ಬಂದ್ರೇನೆ ಸಂಪೂರ್ಣ ಅನ್ನೋದು ಸಿಗುತ್ತದೆ. ಸಂಪೂರ್ಣ ಎಲ್ಲಿ ಇಲ್ವೋ ಅಲ್ಲಿ ಶಾಂತಿ ಇರಲ್ಲ. ಸಂಪೂರ್ಣ ಎಲ್ಲಿ ಇಲ್ವೋ ಅಲ್ಲಿ ಮುಕ್ತಿ ಇಲ್ಲ. ಯಾವುದೇ ನಾವು ಮಾಡಿದ್ರೂ 360 ಡಿಗ್ರೀಸ್ ಮಾಡಬೇಕು. ಯಾವುದೇ ನಾವು ಯೋಚಿಸಿದ್ರೂ 360 ಡಿಗ್ರೀಸ್ ಥಿಂಕ್ ಮಾಡಬೇಕು. ಒಂದೇ ಒಂದು ಕೋಣೆಯಲ್ಲಿ ನೋಡಿ ಒಂದೇ ಒಂದು ಡೈಮೆನ್ಷನಲ್ಲಿ ನಾವು ಮಾತಾಡಿದ್ರೆ ಅದು ಕಂಪ್ಲೀಟ್ನೆಸ್ ಕೊಡಲ್ಲ. ಒಬ್ಬ ವ್ಯಕ್ತಿ ಬರೀ ಧ್ಯಾನ ಮಾತ್ರ ಅಲ್ಲ, ಸ್ವಾಧ್ಯಾಯ, ಸಜ್ಜನ ಸಾಂಗತ್ಯ, ಸೇವೆ ಇದೆಲ್ಲ ಮಾಡ್ತಾ ಇದ್ರೆ ಮಾತ್ರ ಅಲ್ಲಿ ಸಂಪೂರ್ಣ ಅನ್ನೋದು ಸಿಗುತ್ತೆ. ಸಂಪೂರ್ಣ ಜೀವನ ಅನ್ನೋದು ಪ್ರತಿಯೊಬ್ಬರಿಗೆ ಅವಶ್ಯಕತೆ. ಹೋಲಿಸ್ಟಿಕ್ ಸ್ಪಿರಿಚುವಲ್ ಲೈಫ್ ಅಂತಾರೆ. ಸೊ ಹೋಲಿಸ್ಟಿಕ್ ಅಂದರೆ ಏನು ಅಂದರೆ ಇದೇ physical, emotional, mental and spiritual, ಈ ನಾಲ್ಕು ಸೇರಿದ್ರೆ ಅದು ಹೋಲಿಸ್ಟಿಕ್. ಒಂದೇ ಒಂದು ಮಾತ್ರ ಇದ್ದರೆ ಅದು ಹೋಲಿಸ್ಟಿಕ್ ಅಲ್ಲ, ಬರೀ ಒಂದು ಡೈಮೆನ್ಷನ್ ಆಗುತ್ತೆ ಅಷ್ಟೆ. ಹಾಗಾಗಿ ಯಾವುದೇ ಒಂದು ನಾವು ಮಾಡಿದ್ರೂ 360 ಡಿಗ್ರೀಸ್ ಮಾಡಬೇಕು. Thank you very much my dear masters.